ಅಮ್ಮ, ಏನ್ ಮಾಡ್ತಾ ಇದ್ದೀರಿ ಇಬ್ರು? ನಾನು ನಿಮ್ಮನ್ನ ಅಲ್ಲೆಲ್ಲ ಮನೇಲೆಲ್ಲ ಹುಡ್ಕಾಡ್ದೆ ಇಲ್ಲಿ ಕೂತಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ ಇಬ್ರು? ಬಾ ಬಾ, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು? ನಿನ್ನನ್ನೇ ಹುಡುಕ್ತಾ ಇದ್ವಿ. ಬಾ, ಕುತ್ಕೊಳ್ ಬಾ ಇಲ್ಲಿ. ಸರಿ ಅಮ್ಮ, ಈಗ ಇವಳು ಬಂದಾಯ್ತಲ್ಲ, ಕತೆ ಈಗಲಾದ್ರೂ ಶುರು ಮಾಡ್ತೀಯಾ? ಸರಿ ಪುಟ್ಟ, ಆಯ್ತು, ಕೇಳು, ಹೇಳ್ತೀನಿ. ಒಂದಾನೊಂದು ಜಲಾಶಯದೊಳು ಅನಾಗತ ವಿಧಾತ, ಪ್ರತ್ಯುತ್ಪನ್ನಮತಿ ಹಾಗೂ ಯದ್ಮಶಿಷ್ಯ ಎಂಬ ಹೆಸರುಗಳ ಮೂರು ಮೀನುಗಳು ವಾಸವಾಗಿದ್ದವು. ಅವು ಸದಾ ಒಟ್ಟಿಗಿರುತ್ತಿದ್ದವು. ಸ್ನೇಹ ಭಾವದಿಂದಿದ್ದ ಆ ಮೂರು ಮೀನುಗಳಲ್ಲಿ ಒಂದಾದ ಅನಾಗತ ವಿಧಾತವು ತನ್ನ ಗೆಳೆಯನನ್ನ ಕುರಿತು, ಮಳೆಯಿಲ್ಲದೆ ನಾವಿರುವ ಈ ಕೆರೆಯು ಬತ್ತುತ್ತಾ ಬರುತ್ತಿದ್ದು ಸಂಪೂರ್ಣವಾಗಿ ಬತ್ತಿ ಹೋಗುವಷ್ಟರಲ್ಲಿ ನಾವು ಇಲ್ಲಿಂದ ಬೇರೊಂದು ಜಲಾಶಯಕ್ಕೆ ಹೋಗುವುದು ಒಳ್ಳೆಯದು. ಬತ್ತಿ ಹೋಗುತ್ತಿರುವ ಈ ಕೆರೆಯನ್ನು ಕಂಡು ಬೆಸ್ತರು ಈಗಾಗಲೇ ಒಂದೆರಡು ದಿನಗಳಲ್ಲಿ ಬಲೆಗಳನ್ನ ತಂದು ಈ ಕೆರೆಯಲ್ಲಿರುವ ಬಹಳಷ್ಟು ಮೀನುಗಳನ್ನ ಹಿಡಿಯೋಣ ಎಂಬುದಾಗಿ ಮಾತನಾಡಿಕೊಳ್ಳುತ್ತಿದ್ದು, ನಾವು ಈಗಿನಿಂದಲೇ ಇಲ್ಲಿಂದ ಜಾಗವನ್ನು ಖಾಲಿ ಮಾಡಿದರೆ ನಮಗೇ ಒಳ್ಳೆಯದು ಎಂಬುದಾಗಿ ಸಲಹೆ ನೀಡಿತು. ಈ ಸಲಹೆಯನ್ನು ಕೇಳಿದ ಪ್ರತ್ಯುತ್ಪನ್ನಮತಿ ಎಂಬ ಎರಡನೆಯ ಮೀನು ಆ ವಿಷಯದ ಬಗೆಗೆ ಈಗ ಯೋಚಿಸಿ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿರದು, ಸಮಯ ಬಂದಾಗ ನೋಡೋಣ ಎಂದು ಅಭಿಪ್ರಾಯ ಹೇಳಿತು. ಮೂರನೆಯ ಮೀನು ಎರಡೂ ಮೀನುಗಳ ಮಾತುಗಳನ್ನ ಕೇಳಿಸಿಕೊಂಡಿತಾದರೂ ಯಾವುದೇ ತೀರ್ಮಾನಕ್ಕೆ ಬಾರದೆ ಸುಮ್ಮನಾಯಿತು. ಆಗ ಮೊದಲನೆಯ ಮೀನು ಹರಿದು ಹೋಗುತ್ತಿದ್ದ ನೀರಿನೊಡನೆ ಬೇರೊಂದು ಹಳ್ಳವನ್ನ ಸೇರಿ ಸಮಾಧಾನ ಪಟ್ಟಿತು. ಒಂದೆರಡು ದಿವಸಗಳಾದ ನಂತರ ಬೆಸ್ತರು ತಾವು ಮಾತನಾಡಿಕೊಂಡಂತೆಯೇ ಬಲೆಯನ್ನ ತಂದು ಕೆರೆಯ ಮೀನುಗಳೆಲ್ಲವನ್ನೂ ಹಿಡಿದರು. ಆಗ ಪ್ರತ್ಯುತ್ಪನ್ನಮತಿ ಎಂಬ ಎರಡನೆಯ ಮೀನು ತಾನು ಸತ್ತ ಹಾಗೆ ನಟಿಸಿ ಅಂಗಾತನಾಗಿ ಬಿದ್ದಿತ್ತು. ಅದನ್ನು ಕಂಡ ಬೆಸ್ತರು ಇಷ್ಟೊಂದು ಮೀನುಗಳು ಸಿಕ್ಕಿರುವಾಗ ಸತ್ತ ಮೀನೇಕೆ ಎಂದು ಯೋಚಿಸಿ ಅದನ್ನು ಅಲ್ಲಿಯೇ ಬಿಟ್ಟು ಉಳಿದೆಲ್ಲ ಮೀನುಗಳ ಜೊತೆಗೆ ಯಾವುದೇ ಉಪಾಯವೂ ತೋರದೆ ಒದ್ದಾಡುತ್ತಿದ್ದ ಮೂರನೆಯ ಮೀನನ್ನೂ ಕೊಂಡೊಯ್ದರು. ಆ ನಂತರ ಪ್ರತ್ಯುತ್ಪನ್ನಮತಿಯು ನಿಧಾನವಾಗಿ ಜಲಾಶಯವನ್ನ ಸೇರಿತು. ಇದರಿಂದ ಏನ್ ನೀತಿ ಗೊತ್ತಾಗುತ್ತೆ ಗೊತ್ತಾ ಮಕ್ಕಳೇ? ಸ್ವಂತ ಬುದ್ಧಿಯನ್ನು ಉಪಯೋಗಿಸಬೇಕು, ಇಲ್ಲದಿದ್ದಲ್ಲಿ ಇತರರ ಹಿತನುಡಿಗಳನ್ನಾದರೂ ಪಾಲಿಸಬೇಕು. ನಾವು ನಮ್ಮ ಸ್ವಂತ ಬುದ್ಧಿಯನ್ನಾದ್ರೂ ಉಪಯೋಗಿಸ್ಬೇಕಂತೆ, ಇಲ್ಲಾಂದ್ರೆ ಬೇರೆಯವರು ಹೇಳಿರ್ತಕ್ಕಂತಹ ಹಿತನುಡಿಗಳನ್ನಾದರೂ ಕೇಳಬೇಕು. ತಿಳಿತೆ ಮಕ್ಕಳೇ? ತಿಳಿತಮ್ಮ, ಕತೆ ತುಂಬಾ ಚೆನ್ನಾಗಿತ್ತು. ನಿಮಗೆ ಧನ್ಯವಾದಗಳು.